ಸ್ನೇಹಿತರೆ, ಎಲ್ಲರಿಗೆ ನಮಸ್ಕಾರ. ನಾನು ಈ ದಿನದ ಸ್ಟೀಮ್ ಬಾಯ್ಲರ್ ಟಾಪಿಕ್ನಲ್ಲಿ ಮೇನ್ ಫ್ಯೂಯಲ್ಸ್ ಇದಾವಲ್ಲ, solid fuels, liquid fuels, gaseous fuels ಅಂತ ಇದಾವಲ್ಲ, ಅಂದರೆ ಉರುವಲು, ನಮ್ಮ ಬಾಯ್ಲರ್ಗೆ ಬೇಕಾಗಿರೋ ಉರುವಲು, ಅವುಗಳ ಜಿ ಸಿ ವಿ ಎಷ್ಟಿರುತ್ತೆ ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಂದೊಂದು ರಿಕ್ವೆಸ್ಟು. ನಾನು ಈಗಾಗಲೇ ಹದಿಮೂರು ಹದಿನಾಲ್ಕು ದಿನ ಆಯಿತು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ನಾನು ಮಾಡಿದ್ದು ಕೇವಲ ನಮ್ಮ ಕರ್ನಾಟಕದ ಫೈರ್ಮನ್ಗಳಿಗೆ, ಸೆಕೆಂಡ್ ಕ್ಲಾಸ್ ಆಪ್ರೇಟರ್ಗಳಿಗೆ, ಫಸ್ಟ್ ಕ್ಲಾಸ್ ಆಪ್ರೇಟರ್ಗಳಿಗೆ ಸಹಾಯ ಆಗಲಿ ಅಂತ. ಕೆಲವು ದಿನಗಳಿಂದ ನನಗೆ ಆಂಧ್ರ ಪ್ರದೇಶದಲ್ಲಿ ಕೂಡ ನನಗೂ ಸ್ನೇಹಿತರಿದ್ದಾರೆ. ಆಲ್ ಓವರ್ ನಾನು ಆಲ್ಮೋಸ್ಟ್ ಭಾರತ ದೇಶದ ಎಲ್ಲ ಮೂಲೆಗಳಲ್ಲಿ ತಿರುಗಿರೋದ್ರಿಂದ ನನಗೆ ಸ್ವಲ್ಪ ಸ್ನೇಹಿತರು ರಿಕ್ವೆಸ್ಟ್ ಮಾಡಿದ್ದಾರೆ, ಸರ್ ನೀವು ಈ ತೆಲುಗುವಲ್ಲಿ ಹೇಳಿ, ಇಂಗ್ಲೀಷಲ್ಲಿ ಹಿಂದಿಯಲ್ಲಿ ಹೇಳಿ, ನಿಮ್ಮದು ವಿಡಿಯೋ ತುಂಬ ಚೆನ್ನಾಗಿ ಬರ್ತಾ ಇದೆ, ನಮ್ಗೆ ತುಂಬ ಇಷ್ಟ ಆಗ್ತಾ ಇದೆ, ಪ್ಲಸ್ ಎಕ್ಸಾಮ್ಗಳಿಗೆ ಅಟೆಂಡ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿರೋದ್ರಿಂದ ನಾನೊಂದು ಅವ್ರಿಗೆ ಹೇಳಿದ್ದೀನಿ, ಫಸ್ಟ್ ಕನ್ನಡ ಮುಗಿಸ್ತೀನಿ ಈ ತಿಂಗಳೆಲ್ಲ, ನೆಕ್ಸ್ಟ್ ಮಂತಿಂದ ನಾನು ತೆಲುಗು ಮತ್ತು ಹಿಂದಿ ಹೇಳ್ತೀನಿ ಅಂತಲೂ ಹೇಳಿದ್ದೀನಿ. ಸ್ನೇಹಿತರೆ, ಇದು ನಿಮಗೋಸ್ಕರ ಮಾಡಿರೋ channel S M Tech steam boiler ಅಂತ. ಉಳಿಸ್ರಿ, ಬೆಳೆಸ್ರಿ ಅಂತ ಕೇಳ್ತಾ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಆದಷ್ಟು ಹೆಚ್ಚಿನ ಸ್ನೇಹಿತರಿಗೆ ಶೇರ್ ಮಾಡಿರಿ, ಅವ್ರಿಗೂ ಒಂದು ಸ್ವಲ್ಪ ಜ್ಞಾನ ಬರಲಿ. ನಮಗೆ ಪ್ರಾಬ್ಲಮ್ ಏನಂದರೆ, ಅರೆ ಅವನಿಗೆ ಜ್ಞಾನ ಬಂದರೆ, ಅವನಿಗೆ ನಾಲೆಡ್ಜ್ ಬಂದರೆ, ಅವನಿಗೆ ಇದ್ರ ಬಗ್ಗೆ ತಿಳಿಸ್ ಹೇಳ್ಸ್ಕೊಟ್ರೆ ತಿಳಿಸ್ಕೊಟ್ರೆ ನಮ್ಮನ್ನು ಮೀರಿ ನಿಲ್ತಾನೆ ಅವನು, ನಮಗಿಂತ ಜಾಸ್ತಿ ಪೊಸಿಷನ್ಗೆ ಹೋಗ್ಬಿಡ್ತಾನೆ ಅನ್ನೋ ಒಂದು ಯಾವುದೋ ಒಂದು ಮೂಲೆಯಲ್ಲಿ ಇರುತ್ತೆ. ಸ್ನೇಹಿತರೆ, ಆ ಥರ ಇರಬಾರ್ದು ನಮಗೆ. ನಾವು ಯಾವಾಗ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ತೀವಲ್ಲ, ದೇವರು ನಮಗೆ ನೂರರಷ್ಟು, ಹತ್ತರಷ್ಟಲ್ಲ ನೂರರಷ್ಟು, ಸಾವಿರದಷ್ಟು ಒಳ್ಳೆಯದು ನಮಗೆ ಮಾಡ್ತಾನೆ. ಇದು ಒಂದು ಸ್ವಲ್ಪ ನಮಗೆ ನೆನಪಿರಬೇಕು. ಅಂದರೆ ನಾನು ಯಾರನ್ನು ನಾನು ಏನೋ ಹರ್ಟ್ ಮಾಡಲಿಕ್ಕೆ ಈ ಮಾತು ಹೇಳ್ತಾ ಇಲ್ಲ. ನಾವು ಇನ್ನೊಬ್ರಿಗೆ ಸಹಾಯ ಮಾಡಿದಾಗ ಆಟೋಮೆಟಿಕಲಿ ನಮಗೆ ದೇವರು ಎಲ್ಲ ರೀತಿಯಲ್ಲಿ ಸಹಾಯ ಮಾಡ್ತಾನೆ. ಸೊ ಆದಷ್ಟು ಹೆಚ್ಚಿನ ಸದಸ್ಯರಿಗೆ ಈ ಚಾನಲ್ ಬಗ್ಗೆ ತಿಳಿಸಿ, ಹೇಳಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ತಾ ನನ್ನ ಮುಂದಿನ ವಿಷಯಕ್ಕೆ ಹೋಗ್ತೇನೆ. ಸೊ ನಮ್ಮ ಬಾಯ್ಲರ್ಗಳಲ್ಲಿ ಫ್ಯೂಯಲ್ಸು ಮೂರು ವಿಧ ಇರುತ್ತೆ. ಒಂದು ಸಾಲಿಡ್ ಫ್ಯೂಯಲ್ಸು, ಎರಡನೇದು ಲಿಕ್ವಿಡ್ ಫ್ಯೂಯಲ್ಸು, ಮೂರನೇದು ಗ್ಯಾಷಿಯಸ್ ಫ್ಯೂಯಲ್ಸು. ಸಾಲಿಡ್ ಫ್ಯೂಯಲ್ಸು ನೀವು ತುಂಬ ನೋಡಿರ್ತೀರ ಬಾಯ್ಲರ್ಗಳಲ್ಲಿ. ಒಂದನೇದು ವುಡ್ ಆಗ್ಬೋದು, ಎರಡನೇದು ಕೋಲ್ ಆಗ್ಬೋದು, ಮೂರನೇದು ಬಗಸ್ ಆಗ್ಬೋದು, ನಾಲ್ಕನೇದು ಗ್ರೌಂಡ್ನಟ್ ಚಿಪ್ಸ್ ಆಗ್ಬೋದು, ರೈಸಸ್ ಆಗ್ಬೋದು. ತುಂಬ ಫ್ಯೂಯಲ್ಸ್ಗಳನ್ನ ನೋಡಿರ್ತೀರ. ಲಿಕ್ವಿಡ್ ಫ್ಯೂಯಲ್ಸ್ ಅಂತಂದರೆ ನೀರಿನ ಅನಿಲ, ದ್ರವ, ಘನ ಅಂತಾರೆ. ಈಗ ನಾನು ಘನ ಅಂತ ಹೇಳಿದೆ, ಘನ ಅಂದರೆ ಸಾಲಿಡ್, ಅನಿಲ ಅಂತಂದರೆ ಗ್ಯಾಸ್, ದ್ರವ ಅಂತಂದರೆ ಲಿಕ್ವಿಡ್. ಲಿಕ್ವಿಡ್ ಫ್ಯೂಯಲ್ಸ್ ಅಂತಂದರೆ ಯಾವ್ಯಾವ ಇರ್ತದೆ? ಪೆಟ್ರೋಲ್ ಆಗಿರ್ಬೋದು, ಫರ್ನೆಸ್ ಆಯಿಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಮತ್ತು ಇನ್ನೇನು ಬರುತ್ತೆ, ಕೆರೋಸಿನ್ ಆಗಿರ್ಬೋದು. ಆದಷ್ಟು ಹೆಚ್ಚು ಇವಾಗ ಬಳಸ್ತಾ ಇರೋದು ಲಿಕ್ವಿಡ್ ಫ್ಯೂಯಲ್ಸ್ ಅಂತಂದರೆ ಡೀಸೆಲು, ಫರ್ನೆಸ್ ಆಯಿಲು. ಯಾರೂ ಪೆಟ್ರೋಲು, ಕೆರೋಸಿನ್ ಯೂಸ್ ಮಾಡ್ತಾ ಇಲ್ಲ. ಸೊ ಆದಷ್ಟು ಹೆಚ್ಚು ಸಾಲಿಡ್ ಫ್ಯೂಯಲ್ಸ್ನ ಯೂಸ್ ಮಾಡ್ತಾ ಇರೋದು ಯಾವುದು? ಒಂದು ಕೋಲ್ ಆಗಿರ್ಬೋದು, ಒಂದು ರೈಸಸ್ಕ್ ಆಗಿರ್ಬೋದು, ಒಂದು ಬಗಾಸ್ ಆಗಿರ್ಬೋದು, ಒಂದು ವುಡ್ ಆಗಿರ್ಬೋದು, ಬ್ರಿಕೆಟ್ ಆಗಿರ್ಬೋದು ಅಲ್ವಾ? ಗ್ಯಾಶಿಯಸ್ ಅಂತಂದರೆ L P G, C N G, P N G, methane, hydrogen ಈ ಥರ ಎಲ್ಲ ಯೂಸ್ ಮಾಡ್ತಾರೆ. ನಮಗೆ ಆಲ್ಮೋಸ್ಟ್ ಕಾಮನ್ ಫ್ಯೂಯಲ್ಸ್ ಯಾವುದು, ಅದ್ರ ಬಗ್ಗೆ ಜಿ ಸಿ ವಿ ಅಂತ ನಾನು ಒಂದು ಲಿಸ್ಟ್ ಮಾಡಿ ಇಲ್ಲಿ ಸೈಡ್ಗೆ ಒಂದು ಫೋಟೋ ಇಟ್ಟಿದ್ದೀನಿ. ಸೊ ನೀವು ಅದನ್ನು ನೋಡಿ, ನಿಮಗೆ ಅದು ಏನಾಗುತ್ತೆ, ನಾನು ಎಲ್ಲಿಂದಲೋ ಕಲೆಕ್ಟ್ ಮಾಡಿ ನಿಮಗೋಸ್ಕರನೇ ಈ ವಿಡಿಯೋದಲ್ಲಿ ತೋರಿಸಿರ್ತೇನೆ. ದಯವಿಟ್ಟು ಅದನ್ನು ಓದಿ, ಓದಿದ ಮೇಲೆ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಿಮ್ಗೆ ಏನು ಅರ್ಥ ಆಗಿಲ್ಲ, ಏನಕ್ಕೆ ಅರ್ಥ ಆಗಿಲ್ಲ ಅಂತ ಕೇಳಿದ್ರೆ ನಾನು ಹೇಳ್ತೀನಿ. ಸೊ ಈಗ ಜಿ ಸಿ ವಿ ಅಂತ ಹೇಳಿದೆ ನಾನು, ಫ್ಯೂಯಲ್ಸ್ಗಳದ್ದು G C V. G C V ಅಂತಂದರೆ gross calorific value. Next N C V ಅಂತ ಇರುತ್ತೆ, N C V net calorific value. ನಾವು ಯಾವುದೇ ಕ್ಯಾಲ್ಕುಲೇಷನ್ಸಿಗೆ ತಗೊಳ್ಳೋದು ಜಿ ಸಿ ವಿ ಅಂತಲೇ. ಎಲ್ಲೇ ಹೋಗಲಿ ನೀವು ಯಾವುದೇ ಫ್ಯೂಯಲ್ಸ್ದು ನಿಮಗೆ ಮೇನ್ ಗೊತ್ತಾಗಿರಬೇಕಾಗಿರೋದು ಜಿ ಸಿ ವಿ ಬಗ್ಗೆ. ಜಿ ಸಿ ವಿ ಅಂದರೆ ಏನು ಅಂತ ನಿಮಗೆ ಗೊತ್ತಿರಬೇಕು. ಫಸ್ಟ್ ಆಫ್ ಆಲ್ ಯಾವುದೇ ಒಂದು ಫ್ಯೂಯಲಲ್ಲಿ ನಿಮಗೆ ಉರಿಲಿಕ್ಕೆ ಅಂದರೆ ಬೆಂಕಿ ಶಾಖ ಉತ್ಪತ್ತಿ ಮಾಡಲಿಕ್ಕೆ ಏನಿರಬೇಕು, ಅದರಲ್ಲಿ ಕಾರ್ಬನ್ ಕಂಟೆಂಟ್ ಇರಬೇಕು ಅಲ್ವಾ? ಫಿಕ್ಸ್ಡ್ ಕಾರ್ಬನ್ ಅಂತ ಹೇಳ್ತಾರೆ. ಆ ಕಾರ್ಬನ್ ಇದ್ದಾಗಲೇ ಯಾವುದೇ ಒಂದು ಉರುವಲು ಉರಿಯೋದು. ಸೊ ಒಂದು ಕೆ ಜಿ ಹುರಿದ್ರೆ, ಯಾವುದೇ ಒಂದು ಫ್ಯೂಯಲ್ನ ಒಂದು ಕೆ ಜಿ ಹುರಿದ್ರೆ ಎಷ್ಟು ಕ್ಯಾಲೋರೀಸ್ ಅಥವಾ ಎಷ್ಟು ಕಿಲೋ ಜೌಲ್ ಶಾಖ ಉತ್ಪನ್ನ ಮಾಡುತ್ತೆ ಆ ಫ್ಯೂಯಲ್ ಅನ್ನೋದೇ ಜಿ ಸಿ ವಿ. ಇವಾಗ ಸಪೋಸ್ ನಾನು ಒಂದು ಕೆ ಜಿ ವುಡ್ ಉರಿಸಿದೆ, ಸೊ ಎಷ್ಟು ಶಾಖ ಬಂತು ನಮಗೆ? ಶಾಖ ಅಂತಂದರೆ ಹೀಟ್. ಎಷ್ಟು ಹೀಟ್ ಬಂತು ನಮಗೆ, ಎಷ್ಟು ಶಾಖ ಬಂತು ನಮಗೆ ಅಂತಂದರೆ ಆ ಶಾಖನ ಅಳೆಯೋದು ಕಿಲೋ ಜೌಲ್ ಅಥವಾ ಕಿಲೋ ಕ್ಯಾಲೋರೀಸ್ ಅಂದ್ರಲ್ಲಿ ಅಳೀತಾರೆ. ಸೊ ಒಂದು ಕೆ ಜಿ ಉರುವಲು ಅಥವಾ ಫ್ಯೂಯಲ್ನ ಉರಿದಾಗ ಬರುವ ಶಾಖದ ಉತ್ಪನ್ನಕ್ಕೆ ಜಿ ಸಿ ವಿ ಅಂದರೆ gross calorific value, calorific value ಅಂತ ಹೇಳಿ ಅಂತಾರೆ. ನೆನಪಿರಲಿ ಸ್ನೇಹಿತರೆ, ನಮ್ಮ ಆಡೋ ಭಾಷೆಯಲ್ಲಿ ಕ್ಯಾಲೋರಿಫಿಕ್ ವ್ಯಾಲ್ಯೂ ಅಂತಂದರೆ ನೀನು ಒಂದು ಕೆ ಜಿ ಫರ್ನೇಸ್ ಆಯಿಲ್ ತಗೋ, ಒಂದು ಕೆ ಜಿ ಡೀಸೆಲ್ ತಗೋ, ಒಂದು ಕೆ ಜಿ ಗ್ಯಾಸ್ ತಗೋ, ಯಾವುದಾದ್ರೂ ತಗೋ, ಅದನ್ನು ಹುರಿದು ಬಿಟ್ಟಿದೀಯ, ಬಾಯ್ಲರಲ್ಲಿ ಉರಿಸ್ಬಿಟ್ಟಿದೀಯ ನೀನು. ಉರಿಸಿದಾಗ ಆಗಿರೋ ಶಾಖದ ಉತ್ಪನ್ನವೇ ಕ್ಯಾಲೋರಿಫಿಕ್ ವ್ಯಾಲ್ಯೂ. ಜಿ ಅಂದರೆ ಗ್ರಾಸ್, ಎನ್ ಅಂದರೆ ನೆಟ್. ಗ್ರಾಸ್ ಕ್ಯಾಲೋರಿಫಿಕ್ ಅಲ್ಲಿ ಮಾಯ್ಚರ್ನ ಮೈನಸ್ ಮಾಡಿದರೆ ಕೆಲವು ಲಾಸಸ್ ಇರುತ್ತಲ್ಲ, ಅದನ್ನು ಮೈನಸ್ ಮಾಡಿದರೆ ಎನ್ ಸಿ ವಿ ಬರುತ್ತೆ, ನೆಟ್ ಅಂತ ಬರುತ್ತೆ. ಇವಾಗ ಸಪ್ ಇದನ್ನು ಯಾವ ಥರ ಅರ್ಥ ಮಾಡ್ಕೋಬೇಕಂತ ನಾನು ನಿಮ್ಗೆ ಹೇಳ್ತೀನಿ. ನಾನು ನನ್ನ ದೇಹದ ತೂಕವನ್ನು ಒಂದು ವೇಯಿಂಗ್ ಮಷಿನ್ ಮೇಲೆ ಇಟ್ಟೆ. ನಾನು ಹೋಗಿ ಒಂದು ವೇಯಿಂಗ್ ಮಷಿನ್ ಮೇಲೆ ನಿಂತೆ. ಸೊ ನಂದು ಅದು ಗ್ರಾಸ್ ವೇಟ್ ಅದು ಅಂದರೆ ನನ್ನ ಬಾಡಿ ಮೇಲೆ ಶರ್ಟ್ ಇದೆ, ಪ್ಯಾಂಟ್ ಇದೆ, ಶೂ ಕಾಲಲ್ಲಿ ಶೂ ಇದೆ, ಜೇಬಲ್ಲಿ ಪರ್ಸ್ ಇದೆ, ಇದ್ರದ್ದೆಲ್ಲ ತೂಕ ನನ್ನ ಖಾಲಿ ದೇಹದ ಜೊತೆಗೆ ಆ್ಯಡ್ ಆಗಿದೆ. ನಂದು ಆ್ಯಕ್ಚುಯಲ್ ತೂಕ ಅಂದರೆ ನೆಟ್ ವೇಟ್ ನಂದು ಎಷ್ಟಿರುತ್ತೆ?
ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು ಈ ಥರ ಇರುತ್ತೆ. ಅದಕ್ಕೆ ನನ್ನ ಬಾಡಿ ಮೇಲೆ ಇರೋ ಕ್ಲಾತ್ ಆಯಿತು, ಪ್ಯಾಂಟ್ ಆಯಿತು, ಶೂ ಆಯಿತು, ಎಲ್ಲ ಆ್ಯಡ್ ಆಯ್ತಲ್ವ? All over weight of the body, ಅದು ಗ್ರಾಸ್. ಅದರಲ್ಲಿ ನಾನು ಮೈನಸ್ ಮಾಡಿದಾಗ ಬರೋದೇ ನೆಟ್. ಏನೇನು ಮೈನಸ್ ಮಾಡಿದೆ ನಾನು? ನನ್ನ ಬಾಡಿ ಮೇಲಿರೋ ಕ್ಲಾತ್ಸ್ನ ಅಲ್ವಾ? ಅದು net weight. Net weight, gross weight ಇಷ್ಟೇ. ನೆಟ್ ಕ್ಯಾಲರಿಫಿಕ್, ಗ್ರಾಸ್ ಕ್ಯಾಲರಿಫಿಕ್ ಇಷ್ಟೇ. ಎಲ್ಲವುದು ಲಾಸಸ್ಸು, ಮಾಯಿಶ್ಚರ್ ಎಲ್ಲದನ್ನ ಕಲೆ ಹಾಕಿ ಕ್ಯಾಲರಿಫಿಕ್ ವ್ಯಾಲ್ಯೂ ಹೇಳಿದರೆ ಅದು ಗ್ರಾಸ್ ಕ್ಯಾಲರಿಫಿಕ್ ವ್ಯಾಲ್ಯೂ ಅಂತ ಬರುತ್ತೆ. ಅವೆಲ್ಲ ಮೈನಸ್ ಮಾಡಿದರೆ ಅದು ನೆಟ್ ಕ್ಯಾಲರಿಫಿಕ್ ವ್ಯಾಲ್ಯೂ ಅಂತ ಹೇಳ್ತಾರೆ. ಸೊ ನಾನು ಈ ಈ ಮೂಲೆಗೆ ಒಂದು ನಾನು ಒಂದು ಫೋಟೋ ಇಟ್ಟಿದ್ದೀನಿ. ಆ ಫೋಟೋದಲ್ಲಿ ಕಿಲೋ ಜೌಲ್ ಪರ್ ಕೆ ಜಿನೂ ಹೇಳಿದ್ದೀನಿ, ಅದ್ರ ಪಕ್ಕದಲ್ಲಿ ಕಿಲೋ ಕ್ಯಾಲೋರೀಸ್ ಪರ್ ಕೆ ಜಿನೂ ಹೇಳಿದ್ದೀನಿ. Kilo calories per K G ಅಂದರೆ ಒನ್ ಕೆ ಜಿ ಫ್ಯೂಯಲ್ನ ಹುರಿದಾಗ ಬಂದಿರುವ ಶಾಖದ ಉತ್ಪನ್ನಕ್ಕೆ ಕ್ಯಾಲೋರೀಸ್ ಅಂತ ಹೇಳ್ತಾರೆ. ಅಷ್ಟು ಎಷ್ಟು ಕ್ಯಾಲೋರಿ ಹೀಟ್ ಬಂತು ಅಂತ ಹೇಳ್ತಾರೆ. ನೀವು ಇನ್ನೂ ಇನ್ನೊಂದು ಹೇಳ್ತೀರಾ, ನೀವು ಸಪೋಸ್ ಒಂದು ಯಾವುದಾದ್ರೂ ಫುಡ್ ಪ್ಯಾಕೆಟ್ ಪೌಚ್ ತೊಗೋತೀರಾ ನೀವು. ಆ ಪೌಚಲ್ಲಿ ಕೆಳಗಡೆ ನೋಡಿ ಎನರ್ಜಿ ಅಂತ ಬರುತ್ತೆ. ಎಷ್ಟು ಕ್ಯಾಲೋರೀಸ್ ಎನರ್ಜಿ ಇದೆ ಇದರಲ್ಲಿ ಅಂತ, ಮುನ್ನೂರು ಕ್ಯಾಲೋರಿ, ನಾಲ್ಕುನೂರು ಕ್ಯಾಲೋರಿ, ಐನೂರು ಕ್ಯಾಲೋರಿ ಅಂತ ಇರುತ್ತೆ. ಕ್ಲಿಯರ್? ಸೊ ಅದೇ ಎನರ್ಜಿ. ಆ ಒಂದು ನೀನು ಫ್ಯೂಯಲ್ನ ಸುಮ್ಮನೆ ಬಾಯ್ಲರ್ಗೆ ಹಾಕಿ ಉರ್ಸೋದಲ್ಲ, ಏನಿದೆ ಅದ್ರ ಕ್ವಾಲಿಟಿ ಏನಿದೆ ಅಂತ ನಮಗೆ ಗೊತ್ತಿರಬೇಕು. ಸಪೋಸ್ ಇವಾಗ ಫರ್ನೈಸ್ ಆಯಿಲ್ ಬರುತ್ತೆ. ಫರ್ನೈಸ್ ಆಯಿಲ್ ಬರೀ ಫರ್ನೈಸ್ ಆಯಿಲ್ ಬರುತ್ತೆ ಅಂದ್ಕೊಂಡ್ರೆ ಅದರಲ್ಲಿ ನೀರು ಮಿಕ್ಸ್ ಆಗಿ ಬರುತ್ತೆ. ಸಪೋಸ್ ವುಡ್ ಬರುತ್ತೆ, ವುಡ್ ಸುಮ್ಮನೆ ಬರುತ್ತೆ ಅಂದ್ಕೊಂಡ್ರೆ ವುಡ್ಡಲ್ಲಿ ತುಂಬ ಮಾಯ್ಚರ್ ಇರುತ್ತೆ ಅಲ್ವಾ? ಯಾವುದೇ ನೀವು ಫ್ಯೂಯಲ್ಸ್ ತೊಗೊಳ್ಳಿ, ಮಾಯ್ಚರ್ ಇರುತ್ತೆ, ಆ್ಯಶ್ ಕಂಟೆಂಟ್ ಇರುತ್ತೆ ಅದರಲ್ಲಿ. ಸೊ ಈ ಜಿ ಸಿ ವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಪ್ಯಾರಾಮೀಟರು. ನಾನು ಇವಾಗ ಒಂದು ಬೈ ಒನ್ ಹೇಳ್ಕೊತ ಹೋಗ್ತೀನಿ ನಾನು. ಫಾರ್ your information, ನಾನು ಈ ಇದನ್ನು ಮಾಡಿದ್ದೀನಲ್ಲ, ಇಂಗ್ಲೀಷಲ್ಲಿ ಮಾಡಿದ್ದೀನಿ. ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಕನ್ನಡದಲ್ಲೂ ಹೇಳ್ತೀನಿ ನಾನು ನಿಮಗೆ. ಫಸ್ಟ್ ಬಂದುಬಿಟ್ಟು ಕೌಡಂಗ್ ಕೇಕ್ ಹೇಳಿದ್ದೀನಿ. One four three five to one nine one four kilo calories per K G ಇದೆ. Bagasse two thousand one fifty ತ್ರೀಯಿಂದ two three nine to, ಅಂದರೆ ರೌಂಡ್ ಫಿಗರ್ ಹೇಳಿ, ಟೂ ತೌಸಂಡ್ ಟೂ ಹಂಡ್ರೆಡ್ ಇಲ್ಲ ಟೂ ತೌಸಂಡ್ ತ್ರೀ ಹಂಡ್ರೆಡಿಂದ ಟೂ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇರುತ್ತೆ ಅಂತ ಹೇಳಿ. Wood four thousand to five ತೌಸಂಡ್ವರೆಗೂ ಇರುತ್ತೆ. ಕೋಲು, ಇಂಡಿಯನ್ ಕೋಲ್ ಸ್ವಲ್ಪ ಕಡಿಮೆ ಇರುತ್ತೆ. ನಾನು ಇದು ಎಕ್ಸ್ಪೋರ್ಟ್ ಕೋಲ್ ಇಂಪೋರ್ಟ್ ಕೋಲ್ ತೊಗೊಂಡಿರೋದು ಫೈವ್ ತೌಸಂಡಿಂದ ಸೆವೆನ್ ತೌಸಂಡ್ವರೆಗೆ. Furnace oil always ten thousand two ಹಂಡ್ರೆಡ್ವರೆಗೂ ಇರುತ್ತೆ kilo calories per K G. ಈ ಡೀಸೆಲು, ಪೆಟ್ರೋಲು ಇವೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಫರ್ನೆಸ್ ಆಯಿಲ್ಗಿಂತ ಒಂದು five hundred to six hundred ಜಾಸ್ತಿ ಇರುತ್ತೆ. ಈಗೆಲ್ಲ C N G, L P G, P N G ಎಲ್ಲ ಬಂದಿದಾವಲ್ವ? ಎಲ್ ಪಿ ಜಿ ಅಂದರೆ liquid petroleum gas, C N G ಅಂತಂದರೆ compress natural gas, P N G ಅಂದರೆ ಪ್ರೆಷರೈಸ್ಡ್ ನ್ಯಾಚುರಲ್ ಗ್ಯಾಸ್ ಅಂತ. ಆ, ಈ ಥರ ಎಲ್ಲ ಫ್ಯೂಯಲ್ಸ್ ಹೇಳಿದ್ದೀನಿ ನಾನು. Solid fuel, liquid fuel, gaseous fuel, ಈ ಮೂರು ಫ್ಯೂಯಲ್ಗಳದ್ದು ನಾನು ಜಿ ಸಿ ವಿ ಹೇಳಿದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ, ಇಷ್ಟೇ ಇರುತ್ತೆ ಅಂತ ನೀವು ಯಾವತ್ತೂ ಅನ್ಕೋಬೇಡಿ. ನಾನು ರೆಫರೆನ್ಸ್ಗೋಸ್ಕರ ತೊಗೊಂಡಿರೋ ವ್ಯಾಲ್ಯೂ. ಇನ್ನು ನೆಕ್ಸ್ಟ್ ನಾನು ಮಿಸ್ ಮಾಡಿರೋದು ಇದರಲ್ಲಿ rice husk. Rice husk three to four thousand ಒಳಗಡೆ ಇರುತ್ತೆ. ಈಗಿನ ದಿನಗಳಲ್ಲಿ ಬಯೋಮಾಸ್ ಫ್ಯೂಯಲ್ಸ್ ಅಂತ ಹೇಳ್ತಾರಲ್ಲ, ಬಯೋಮಾಸ್ ಅಂತಂದರೆ ರೈಸ್ ಹಸ್ಕ್ ಆಗಿರ್ಬೋದು, ಗ್ರೌಂಡ್ನಟ್ ಶೆಲ್ ಆಗಿರ್ಬೋದು, ಆ, ಗೋಡಂಬಿ ಕಾಜು ಶೆಲ್ ಆಗಿರ್ಬೋದು, ಆಮೇಲೆ ಇದು ಪಿಸ್ತಾ ಶೆಲ್ ಎಲ್ಲವುದನ್ನು ಬ್ರಿಕೆಟ್ ಆಗಿರ್ಬೋದು, ಎಲ್ಲ ಫ್ಯೂಯಲ್ಗಳಲ್ಲೂ ಬಾಯ್ಲರಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ಒಂದೇ ಒಂದು ಕಾನ್ಸೆಪ್ಟ್ ನೆನಪಿರ್ಬೇಕು ನಮಗೆ. ನಾನು ಎಲ್ಲದನ್ನು ತಿಳ್ಕೊಂಡ್ರೆ ಒಳ್ಳೆಯದು.
ಅಟ್ಲೀಸ್ಟ್ ನಿಮ್ಮ ಬಾಯ್ಲರ್ ಫ್ಯೂಯಲ್ ಏನಿದೆ ಅದ್ರದ್ದು ಜಿ ಸಿ ವಿ ಎಷ್ಟು ಅಂತ ಗೊತ್ತಿರ್ಬೇಕು ನಿಮಗೆ. ದಯವಿಟ್ಟು ಕಾಮೆಂಟ್ ಮಾಡಿ, ನಿಮ್ಮದು ಫ್ಯೂಯಲ್ ಹೆಸರು ಕಾಮೆಂಟ್ ಮಾಡಿ. ನನ್ನ ಬಾ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮದು ಫ್ಯೂಯಲ್ ಏನು ಯೂಸ್ ಮಾಡ್ತಿದ್ದಾರೆ, ಅದ್ರದ್ದು ಜಿ ಸಿ ವಿ ಎಷ್ಟಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೆ ಈ ಚಾನಲ್ ನಿಮಗೋಸ್ಕರ, ಇದನ್ನು ಉಳಿಸ್ರಿ, ಬೆಳೆಸ್ರಿ, ಇನ್ನೂ ಅತಿ ಹೆಚ್ಚಿನ ಮಟ್ಟಕ್ಕೆ ತೊಗೊಂಡೋಗ್ರಿ. ನಾನು ನೆಕ್ಸ್ಟ್ ಒಂದನೇ ತಾರೀಕಿಂದ, ಅಂದರೆ ಈಗ ಆಗಸ್ಟ್ ಒಂದನೇ ತಾರೀಕಿಂದ ಇಂಗ್ಲೀಷ್ ಮತ್ತು ತೆಲುಗು, ಹಿಂದಿ ಮಿಕ್ಸ್ಡ್ ವೀಡಿಯೋಸ್ ಮಾಡ್ತೀನಿ ನಾನು. ಇದೇ ಚಾನಲಿಂದ ಕಂಟಿನ್ಯೂ ಮಾಡ್ತೀನಿ ನಾನು, ಯಾರಿಗೂ ಕನ್ಫ್ಯೂಸ್ ಆಗಬಾರ್ದು. ಕೆಲವರು ನಮ್ಮ ಕರ್ನಾಟಕದಲ್ಲಿ ಕೂಡ ಹಿಂದಿ ಅವರಿದ್ದಾರೆ, ತೆಲುಗು ಅವರಿದ್ದಾರೆ, ಅವ್ರಿಗೆ ಅರ್ಥ ಆಗಲ್ಲ. ಈಗ ನಾನು ಆಲ್ಮೋಸ್ಟ್ ಒಂದು ಮೂವತ್ತೆರಡು ಮೂವತ್ತ್ಮೂರು ವೀಡಿಯೋ ಮಾಡಿದ್ದೀನಿ, ಇನ್ನೂ ಮಾಡ್ತೀನಿ ಕನ್ನಡದಲ್ಲಿ. ನಂದು ಮೇನ್ ಅಜೆಂಡಾ ಇರೋದು ಕನ್ನಡದಲ್ಲಿ ವೀಡಿಯೋ ಮಾಡೋದು. ಕೆಲವರು ನಾನು ನಾನು ಹೇಳ್ತಿದ್ದೀನಲ್ಲ, ನಾನು ಆಂಧ್ರದಲ್ಲಿ ಕೆಲಸ ಮಾಡಿದ್ದೀನಿ, ಚೆನ್ನೈಯಲ್ಲಿ ಕೆಲಸ ಮಾಡಿದ್ದೀನಿ, ಗುಜರಾತಲ್ಲಿ, ಡಿಯು ಡಾಮನಲ್ಲಿ, ಅಸ್ಸಾಮಲ್ಲಿ, ವೆಸ್ಟ್ ಬೆಂಗಾಲಲ್ಲಿ ಎಲ್ಲ ಕೆಲಸ ಮಾಡಿರೋದ್ರಿಂದ ನನ್ನ ನೆಟ್ವರ್ಕ್ ಸ್ವಲ್ಪ almost east west north south ಎಲ್ಲ ಇದೆ ನಂದು. ನನ್ನ ಸ್ನೇಹಿತರೆಲ್ಲರೂ ಹೇಳ್ತಾ ಇದ್ದಾರೆ, ಬೇರೆ ಲ್ಯಾಂಗ್ವೇಜಲ್ಲಿ ಕೂಡ ಮಾಡಿ ಸರ್, ನಮಗೂ ಹೆಲ್ಪ್ ಆಗಲಿ ಅಂತ. ಸಿ, ನಾನು ಯಾವತ್ತೂ ಕನ್ನಡದವನು, ಕನ್ನಡದವರಿಗಾಗಿ ಮಾಡಿರೋ ಈ ಚಾನಲ್ನ ಅವ್ರಿಗೂ ಸಹಾಯ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ, ಸದುದ್ದೇಶಕ್ಕೆ ನಾನು ಅವ್ರಿಗೂ ಮಾಡ್ತಾ ಇರೋದು. ಮತ್ತು ಇವನು ಇಷ್ಟು ದಿವಸ ಬರೀ ಕನ್ನಡ ಕನ್ನಡ ಕನ್ನಡದಲ್ಲೇ ಮಾಡ್ತೀನಿ ಅಂತ ಹೇಳ್ದ, ಇವನಾಗಲೇ ಬೇರೆ ಲ್ಯಾಂಗ್ವೇಜಿಗೆ ಜಂಪ್ ಆಗ್ತಿದ್ದಾನೆ, ಆ ಥರ ಅನ್ಕೋಬೇಡಿ. ನನ್ನ ಮೊದಲ ಪ್ರಾಧಾನ್ಯತೆ ಅಂದರೆ ಇಂಪಾರ್ಟೆನ್ಸ್ ನನ್ನ ಕನ್ನಡದವರಿಗೆ. ಹಂಗ ಅಂತೇಳಿ ನಾನು ಬೇರೆಯವ್ರಿಗೆ ಯಾರಿಗೂ ದ್ವೇಷ ಮಾಡೋದು ಬೇಡ. ಎಲ್ಲರೂ ಸ್ನೇಹಿತರಾಗಿ ಅಣ್ಣ ತಮ್ಮರಾಗಿರೋಣ. ಸ್ನೇಹಿತರೆ, ಜಿ ಸಿ ವಿ ಅಂದರೆ ಗೊತ್ತಾಯ್ತಲ್ಲ ಇವತ್ತು, gross calorific value, net calorific value, different ಫ್ಯೂಯಲ್ಸ್ದು ಯಾವ್ದು ಥರ ಜಿ ಸಿ ವಿ ಇರುತ್ತೆ ಅಂತ ತಿಳ್ಕೊಳ್ಳಿ. ಎಸ್ಪೆಷಲಿ ನಿಮ್ಮ ಬಾಯ್ಲರ್ದು ಜಿ ಸಿ ವಿ ಎಷ್ಟಿದೆ ಅಂತ ತಿಳ್ಕೊಂಡು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಈ ವಿಡಿಯೋನ ಅತಿ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಚಾನಲ್ ಉಳಿಸ್ರಿ, ಬೆಳೆಸ್ರಿ ಅಂತ ಕೇಳ್ಕೊಳ್ತಾ ನಿಮ್ಮ.